E S I ಆಸ್ಪತ್ರೆಗೆ ವೈದ್ಯರ ಕೊರತೆ, ಕಾರ್ಮಿಕರಿಗೆ ಸಿಗುತ್ತಿಲ್ಲ ಸಕಾಲಕ್ಕೆ ವೈದ್ಯಕೀಯ ಸೌಲಭ್ಯ.
ಹಾಂ, ಯಾರಿಗೆ ತೋರಿಸಿದ್ರಿ?
ಬ್ಯಾಕ್ ಪೇನ್ ಇಲ್ಲೇ ಮೇಡಮ್ ಹತ್ರ ತೋರಿಸಿದ್ದೀವಿ.
ಡಾಕ್ಟ್ರ್ ಇದ್ದಾರೆ? ಡಾಕ್ಟ್ರ್ ಇಲ್ಲ?
ಡಾಕ್ಟ್ರು ಇಲ್ಲ ಇವತ್ತು.
ಡಾಕ್ಟ್ರ್ ಇಲ್ಲ ಇವತ್ತೆ?
ಇಲ್ಲ, ಇವತ್ತು ಮೇಡಮ್ ಹತ್ರ ತೋರಿಸಿದೆ. ಅವ್ರು ಎಮರ್ಜೆನ್ಸಿ ಒಂದು ಇಂಜೆಕ್ಷನ್ ಹೊಡೆದು.
ಯಾರು ಮೇಡಮ್ ಡಾಕ್?
ವೈದ್ಯರ ಕೊರತೆ ನಡುವೆ ತೆವಳುತ್ತಿರುವ dandeliಯ ESI ಆಸ್ಪತ್ರೆ. ತಜ್ಞ ವೈದ್ಯರ ಕೊರತೆ, ಚಿಕಿತ್ಸೆ ಇಲ್ಲ, ಹೆಚ್ಚಿನ ಕಾಳಜಿ. ತುರ್ತು ಸಂದರ್ಭದಲ್ಲಿ ಕಾರ್ಮಿಕರ ಆರೋಗ್ಯ ರಕ್ಷಣೆಗೆ ಹುಬ್ಬಳ್ಳಿ, ಧಾರವಾಡ ಅವಲಂಬಿಸುವ ಸ್ಥಿತಿ ಉಂಟಾಗಿದೆ. dandeli ನಗರದಲ್ಲಿ ಸುಸಜ್ಜಿತ ESI ಆಸ್ಪತ್ರೆ ಇದ್ದರೂ ತಜ್ಞ ವೈದ್ಯರ ಕೊರತೆ ಎದ್ದು ಕಾಣುತ್ತಿದೆ. ನಾಲ್ಕು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರನ್ನು ಹೊಂದಿರುವ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಹಾಗೂ ಅಸಂಘಟಿತ ವಲಯ ಹಾಗೂ ರೆಸಾರ್ಟ್ಗಳಲ್ಲಿ ದುಡಿಯುವ ಕಾರ್ಮಿಕರ ಇದರ ವ್ಯಾಪ್ತಿಗೆ ಬರುತ್ತಾರೆ. ಒಬ್ಬರೇ ವೈದ್ಯರು ಎಲ್ಲ ವಿಭಾಗಗಳನ್ನು ನಿರ್ವಹಿಸಬೇಕಾದ ಅನಿವಾರ್ಯತೆ ಇದೆ. ಕಳೆದ ನಾಲ್ಕು ಐದು ವರ್ಷಗಳಿಂದ ESI ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ, ನೇಮಕಾತಿಯೇ ನಡೆದಿಲ್ಲ. ಚಿಕಿತ್ಸೆಗೆ ಬಂದ ಕಾರ್ಮಿಕರಿಗೆ ಇಲ್ಲ ಸೂಕ್ತ ಆರೋಗ್ಯ ತಪಾಸಣೆ. ಕಾರ್ಮಿಕರ ಚಿಕಿತ್ಸೆಗೆ ಎಂದು ಬಂದಾಗ ವೈದ್ಯರೇ ಇಲ್ಲ. ಸ್ಥಳದಲ್ಲಿದ್ದ ಕಾರ್ಮಿಕರು ತಮ್ಮ ಮನದ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಚಿಕಿತ್ಸೆಗೆ ಬಂದ ಕಾರ್ಮಿಕರನ್ನು ವಿಚಾರಿಸಿದಾಗ ಅವನು ಡಾಕ್ಟರ್ ಇಲ್ಲದ ಕಾರಣಕ್ಕೆ ಎಮರ್ಜೆನ್ಸಿಯಲ್ಲಿ ನರ್ಸ್ ಅವರ ಬಳಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ ಎಂದು ಹೇಳಿದರು. ಸುಸಜ್ಜಿತ ESI ಆಸ್ಪತ್ರೆಯ ವೈದ್ಯರ ಕೊರತೆಯು ಕುರಿತು ನಗರಸಭೆಯ ಸದಸ್ಯ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲ್ವಾಯಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. dandeli ESI ಆಸ್ಪತ್ರೆಗೆ ಆದಷ್ಟು ಬೇಗನೆ ವೈದ್ಯರ ನೇಮಕಾತಿಗೆ ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಕೈಗಾರಿಕಾ ನಗರದಲ್ಲಿ ಕಾರ್ಮಿಕರ ಚಿಕಿತ್ಸೆಗೆ ಸಂಪೂರ್ಣ ವೈದ್ಯರ ಬೇಕು, ಕಾರ್ಮಿಕರ ಒತ್ತಾಯ. ಬಡ ಕಾರ್ಮಿಕರು ಖಾಸಗಿ ಆಸ್ಪತ್ರೆ ಅವಲಂಬಿಸುವ ಅನಿವಾರ್ಯತೆ ತಪ್ಪಬೇಕು ಎಂದರು. ಗಂಭೀರ ಕಾಯಿಲೆಗಳಿಗೆ ಚಿಕಿತ್ಸೆಯು ಮರೀಚಿಕೆಯಾಗಿದೆ. ಕಾರ್ಮಿಕ ಆರೋಗ್ಯ ಯೋಜನೆ ಜಾರಿ ಮಾಡಲು ಒಬ್ಬರೇ ವೈದ್ಯರೇ ಸಾಕಾ? ಟ್ರೈನಿಂಗ್ ನರ್ಸ್ ಹಾಗೂ ಸ್ಟಾಫ್ ನರ್ಸ್ಗಳು ಚಿಕಿತ್ಸೆಯನ್ನು ನೀಡುತ್ತಿದ್ದಾರೆ. ತುರ್ತು ಸಂದರ್ಭದಲ್ಲಿ ಹಿರಿಯ ವೈದ್ಯರ ಮಾರ್ಗದರ್ಶನ. dandeli ESI ಆಸ್ಪತ್ರೆಗೆ ಸಂಪೂರ್ಣ ವೈದ್ಯಕೀಯ ಸಿಬ್ಬಂದಿ ನೇಮಕಕ್ಕೆ ನಾಗರಿಕರು ಹಾಗೂ ಕಾರ್ಮಿಕರ ವಲಯದಿಂದ ಒತ್ತಾಯ ಕೇಳಿಬಂದಿದೆ.
ಏನು ಸಿಸ್ಟರ್, ಡಾಕ್ಟರ್ ಇಲ್ವಾ? ಡಾಕ್ಟರ್ ಇಲ್ವಾ? ನೀವೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಿ? ನಿನ್ನ ಹೆಸರೇನು? ಹ್ಞೂ, ಮಾತಾಡಿ ಸಿಸ್ಟರ್. ಡಾಕ್ಟರ್ ಇಲ್ಲ?
ಸರ್ ಇದ್ದಾರೆ.
ಹ್ಞೂ, ರಜೆ ಮೇಲೆ ಹೋಗಿದ್ದಾರೆ. ನಾನು
ಹೌದೌದು.
ಇನ್ನೊಬ್ರು ಹೋದವ್ರು ಬಂದಿಲ್ಲಲ್ಲ?
ಹಾಂ.
ನೀವೇ ಕೊಡ್ತಾ ಇದ್ದೀರಿ ಈಗ ಬಂದವರಿಗೆ?
ಹಾಂ, ಇಂಜೆಕ್ಷನ್ ಟ್ರೀಟ್ಮೆಂಟ್ ಕೊಡ್ತಾರೆ.
ಅದೇ ಅದೇ, ಓಕೆ. ಒ ಪಿ ಡಿಗೆ ಯಾರು ಬರ್ತಾರೆ, ನೀವೇ ಕೊಡ್ತಾ ಇದ್ದೀರಿ.
ಹಾಂ ಸರ್.
ಮೇಡಮ್ ಹತ್ರ ತೋರಿಸಿದ್ದೆ.
ಎಲ್ಲಿ ಕೆಲಸ ಮಾಡಿದಿರಿ?
E T P L.
E T P ಇದರಲ್ಲಿ ಹೆಸರು ಏನಾಯಿತು ನಿಮಗೆ?
ಕೆಮಿಕಲ್. ಏನಿಲ್ಲ, ಜಸ್ಟ್ ಆ್ಯಸಿಡಿಟಿ ಮತ್ತು ಬ್ಯಾಕ್ ಪೇನ್.
ಹಾಂ, ಯಾರಿಗೆ ತೋರಿಸಿದ್ರಿ?
ಇಲ್ಲೇ ಮೇಡಮ್ ಹತ್ರ ತೋರಿಸಿದ್ದೆ.
ಡಾಕ್ಟ್ರ್ ಇದ್ದಾರೆ? ಡಾಕ್ಟ್ರ್ ಇಲ್ಲ?
ಡಾಕ್ಟ್ರು ಇಲ್ಲ ಇವತ್ತು.
ಡಾಕ್ಟ್ರ್ ಇಲ್ಲ ಇವತ್ತೆ?
ಇಲ್ಲ ಇವತ್ತು ಮೇಡಮ್ ಹತ್ರ ತೋರಿಸಿದೆ. ಅವ್ರು ಎಮರ್ಜೆನ್ಸಿ ಒಂದು ಇಂಜೆಕ್ಷನ್ ಬರೆದು
ಯಾರು ಮೇಡಮ್? ಡಾಕ್ಟ್ರ್ ಅಥವಾ ನರ್ಸ್ ಯಾರ ಹತ್ರ?
ಮೇಡಮ್.
ಹಾಂ, ಹೌದಾ?
ಹಾಂ, ಅವ್ರು ತೋರಿಸಿದ ಇಂಜೆಕ್ಷನ್ ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಿದ್ದಾರೆ.
ಹಾಂ, ಎಮರ್ಜೆನ್ಸಿ ನೀವು ವಾಪಸ್ ಹೋಗಲಿಲ್ಲ, ಇಲ್ಲಿ ತೋರಿಸ್ಕೊಂಡು ಹೊಂಟಿದ್ದೀನಿ ಅಷ್ಟೇ.
ಆಯ್ತು ಆಯ್ತು.
ನಮಸ್ಕಾರ. ಇವತ್ತು dandeli E S I hospital ನನ್ನ ನನ್ನ ಹತ್ರ ನನ್ನ ಗುತ್ತಿಗೆಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು ನನ್ನ ಹತ್ರ ಬಂದು ಹೇಳಿದರು, ಸರ್ ನಿನ್ನೆಯಿಂದ ಹಾಸ್ಪಿಟಲ್ದಲ್ಲಿ ಒಂದು ಡಾಕ್ಟ್ರ್ ಇಲ್ಲ, ನಾವು ಎಲ್ಲಿ ಹೋಗಬೇಕು, ನಮಗೆ ಭಾಳ ತೊಂದರೆ ಇದೆ, ನಾವು ಪ್ರೈವೇಟ್ನಲ್ಲಿ ಹೋಗುವಷ್ಟು ನಮ್ಮ ಹತ್ರ ಸಂಬಳನೂ ಇಲ್ಲ ಅಂಥೇಳಿ ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡಿದರು. ನಾನು ಅದೇ ನೋಡುವ ಅಂಥೇಳಿ ಇಲ್ಲಿ ನಿಜವಾಗಿಯೂ ಇದೇ ಇಲ್ಲೋ ಅಂತ ಬಂದಿದ್ದೆ. ಇದ್ದಿದ್ದು ಒಂದು ಇಲ್ಲಿ ಡಾಕ್ಟರ್ ಸೈಯದ್ ಅವರು ಅವರು ವೈಯಕ್ತಿಕ ಕೆಲಸ ಮಗನಿಗೇನೋ ಕರ್ಕೊಂಬರ್ಬೇಕು ಅನ್ನೋಗೋಸ್ಕರ ಅವರು ಹೋಗಿದಾರಂತ ನನಗೆ ಸುದ್ದಿ ಸಿಕ್ತು. ಆದರೆ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ವಿಮೆ ಕಟ್ಟುವಂಥ ಕಾರ್ಮಿಕರು ಇರುವಂಥ dandeli ನಗರ, ಇಲ್ಲಿನೇ ಇವತ್ತು ಒಂದೇ ಡಾಕ್ಟರ್, ಅದು ಅವರು ವೈಯಕ್ತಿಕ ಜೀವನಕ್ಕೆ ಅಂತೇಳಿ ಅವ್ರು ಹೋದರೆ ಇಲ್ಲಿ ಏನು ಹೆಚ್ಚು ಕಡಿಮೆ ಕಾರ್ಖಾನೆಯಲ್ಲಿ ಅನಾಹುತ ಆಯಿತು ಅಥವಾ ಯಾವ್ದಾದ್ರು ಕಾರ್ಮಿಕರೇ ಅನಾರೋಗ್ಯದಿಂದ ಹೆಚ್ಚಿನ ಚಿಕಿತ್ಸೆ ಬೇಕಾದವಾಗ ಅವ್ರು ಎಲ್ಲಿ ಹೋಗ್ಬೇಕು ಅನ್ನುವಂಥದ್ದು ನೋವು ನನಗೆ ಅನಿಸ್ತು ಇವತ್ತು. ಇದು ಇವರ ಮೇಲಾಧಿಕಾರಿಗಳು, ನಾನು ಕೆಲವೊಬ್ರಿಗೆ ಇನ್ಕ್ವೈರಿ ಮಾಡಿದರೆ ಬೆಂಗಳೂರಿನಲ್ಲಿ ಇರುವಂಥ ಡೈರೆಕ್ಟರ್ ಒಂದೇ ಡಾಕ್ಟರ್ ಸಾಕು ಬಿಡು ಅನ್ನುವಂಥ ಹಾರೈಕೆ ಮಾತನ್ನು ಹೇಳಿದಾರೆ ಅನ್ನುವಂಥ ಸುದ್ದಿ ಕೂಡ ನನಗೆ ಬಂದಿದೆ. ಇದು ಖಂಡನೀಯ. ನಮ್ಮ ನಾಯಕರು, ನಮ್ಮ ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿ ಅವರ ಗಮನಕ್ಕೂ ತರ್ತೇನೆ ನಾನು ಈ ವಿಷಯ. ಭಾಳ ನೋವಿನ ಸಂಗತಿ, ಯಾರಿಗೂ ಏನೂ ಆಗಬಾರ್ದು, ಯಾಕಂದರೆ ಡಾಕ್ಟರ್ ಇಲ್ದವಾಗ ಇಂಥದ್ದು. ಆದರೆ ಇಡೀ ಆಸ್ಪತ್ರೆಯಲ್ಲಿ ದಿನಕ್ಕೆ ನೂರು ನೂರ ಐವತ್ತು ಒ ಪಿ ಡಿಗಳು ಬರುವಂಥ ಜಗೆಯಲ್ಲಿ ಒಂದು ಡಾಕ್ಟರ್ ಇಲ್ಲ ಅನ್ನುವಂಥದ್ದು ವಿಷಾದನೀಯ, ಬಹಳ ದುಃಖಿನ ಸಂಗತಿ ಇದೆ. ಇದು ರಾಜ್ಯ ಮಟ್ಟದಲ್ಲಿ ಹೋಗ್ಬೇಕು. ಇದು ನನ್ನ ಶಾಸಕರನ್ನ ತಿಳಿಸೋ ಕೆಲಸ ಮಾಡ್ತೀನಿ. ಇನ್ನೊಂದು ವಿಷಯ, ಅನಿವಾರ್ಯವಾಗಿ ಯಾರಾದರೂ ಕಾರ್ಮಿಕರು ಇಲ್ಲೋ ಅನಾರೋಗ್ಯ ಹೆಚ್ಚಾಗಿ ಇಲ್ಲಿ ಬಂದವಾಗ ಡಾಕ್ಟರ್ ಇಲ್ಲದ ಸಮಯದಲ್ಲಿ ಇಲ್ಲಿದ್ದಂಥ ನರ್ಸುಗಳು ಚಿಕಿತ್ಸೆ ನೀಡ್ತಾ ಇದ್ದಾರೆ. ಆದ್ರೆ ಎಷ್ಟರ ಮಟ್ಟಿಗೆ ಸರಿ, ಒಳ್ಳೇದಾದ್ರೆ ಒಳ್ಳೇದೇ, ಏನು ಹೆಚ್ಚು ಕಡಿಮೆ ಆದ್ರೆ ಆ ನರ್ಸ್ ಗತಿ ಏನು ಅನ್ನುವಂಥ ನೋವು ಕೂಡ ಇದೆ. ಅದಕ್ಕಾಗಿ ಇದು ಮೇಲಾಧಿಕಾರಿ ಮತ್ತು ಸರ್ಕಾರದ ಮಟ್ಟದಲ್ಲಿ ಆಗುವಂಥದ್ದು ಮಾತಿದೆ. ಇದು ಇದು ಆದಷ್ಟು ಬೇಗನೆ ಸರಿಪಡಿಸ್ಬೇಕು ಅನ್ನುವಂಥ ವಿಷಯನೂ ನಮ್ಮ ಶಾಸಕರನ್ನ ತಿಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ESI ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಸೈಯದ್ ಅವರ ಜೊತೆ ನಮ್ಮ ಕಾಳಿ ಡಿಜಿಟಲ್ ವಾಹಿನಿಯಿಂದ ಕರೆ ಮೂಲಕ ಸಂಪರ್ಕಿಸಿದಾಗ ಈ ಮಾಹಿತಿ ನೀಡಿರುತ್ತಾರೆ. ಕಳೆದ ಮೂರು ತಿಂಗಳಿಂದ ಒಂದು ದಿನವೂ ರಜೆ ಹಾಕದೆ ಕರ್ತವ್ಯ ಮಾಡುತ್ತಿದ್ದೇನೆ. ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಸಾಧ್ಯವಾದಷ್ಟು ಚಿಕಿತ್ಸೆ ನೀಡುತ್ತಿದ್ದೇನೆ. ವೈದ್ಯರ ನೇಮಕಕ್ಕೆ ಸಂಬಂಧಿಸಿದಂತೆ ಹಲವಾರು ಬಾರಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ. ಆಸ್ಪತ್ರೆಯಲ್ಲಿ ಒಟ್ಟು ಹದಿನಾರು ಹುದ್ದೆ ಖಾಲಿ ಇದೆ. ಈಗ ನಾನು ಒಬ್ಬನೇ ಎಲ್ಲವನ್ನೂ ನಿಭಾಯಿಸುತ್ತಿದ್ದೇನೆ ಎಂದು ಡಾಕ್ಟರ್ ಸೈಯದ್ ಗೌಸ್ ಸೈಯದ್ ಸಾಹೇಬ್ ಸದ್ಯ ಕರ್ತವ್ಯ ನಿರತ dandeli ESI ಆಸ್ಪತ್ರೆಯ ವೈದ್ಯ.